ದಾಂಡೇಲಿಯ ಅಂಚೆ ಕಚೇರಿಯ ಮುಂಭಾಗದ ರಸ್ತೆಯಲ್ಲಿ ಚಲಿಸುತ್ತಿದ್ದ ಟ್ರ್ಯಾಕ್ಟರ್ ಮೇಲೆ ಹಾರಿ ವ್ಯಕ್ತಿಯೋರ್ವನಿಗೆ ಕಚ್ಚಿದ ಕರಿಕೋತಿ ಚಿಕಿತ್ಸೆಗಾಗಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. dandeli ನಗರದಲ್ಲಿ ಕರಿಕೋತಿಯ ಉಪಟಳವೊಂದು ಹೆಚ್ಚಾಗತೊಡಗಿದೆ. ಅಂದಹಾಗೆ ನಗರದ ಅಂಚೆ ಕಚೇರಿಯ ಮುಂಭಾಗದ ಬರ್ಚಿ ರಸ್ತೆಯಲ್ಲಿ ಕಾಗದ ಕಾರ್ಖಾನೆಗೆ ಹೋಗುತ್ತಿದ್ದ ಟ್ರ್ಯಾಕ್ಟರ್ನ ಮೇಲೆ ಕರಿಕೋತಿಯೊಂದು ಹಾರಿ ಟ್ರ್ಯಾಕ್ಟರ್ನ ಚಾಲಕನ ಹತ್ತಿರ ಕೂತಿದ್ದ ವ್ಯಕ್ತಿಯೋರ್ವರಿಗೆ ಕಚ್ಚಿದ ಘಟನೆ ಇಂದು ಗುರುವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ನಡೆದಿದೆ. ಸ್ಥಳೀಯ moulangi ಹತ್ತಿರದ konapa ನಿವಾಸಿ ಮಹಂತೇಶ್ ಸಿದ್ದಪ್ಪ ಕಾಂಬ್ಳೆ ಎಂಬವರೇ ಗಾಯಗೊಂಡ ವ್ಯಕ್ತಿಯಾಗಿದ್ದಾರೆ. ಇವರು ತನ್ನ ಗೆಳೆಯನ ಟ್ರ್ಯಾಕ್ಟರ್ನಲ್ಲಿ ಬರುತ್ತಿದ್ದಾಗ ಕರಿಕೋತಿಯೊಂದು ಏಕಾಏಕಿ ಟ್ರ್ಯಾಕ್ಟರ್ ಮೇಲೆ ಹತ್ತಿ ಇವರ ಕಾಲಿಗೆ ಕಚ್ಚಿ ಹಾರಿ ಹೋಗಿದೆ. ಗಾಯಗೊಂಡ ಇವರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತಂದು ದಾಖಲಿಸಲಾಗಿದೆ. ಮೊನ್ನೆ ಮೊನ್ನೆ ಇದೇ ಕರಿಕೋತಿ ಇಎಸ್ಐ ಆಸ್ಪತ್ರೆಯ ಆವರಣದಲ್ಲಿ ಟ್ರ್ಯಾಕ್ಟರ್ ಚಾಲಕನಿಗೆ ಕಚ್ಚಿ ಗಂಭೀರ ಗಾಯಗೊಳಿಸಿದ ಘಟನೆ ಮರೆಯುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಈ ಕರಿಕೋತಿ ಕೇವಲ ಟ್ರ್ಯಾಕ್ಟರ್ನವರಿಗೆ ಮಾತ್ರ ಕಚ್ಚಲು ಬರುತ್ತಿದ್ದು, ಈಗಾಗಲೇ ಮೂರ್ನಾಲ್ಕು ಟ್ರ್ಯಾಕ್ಟರ್ನ ಚಾಲಕರು ಇಲ್ಲವೇ ನಿರ್ವಾಹಕರಿಗೆ ಕಚ್ಚಿರುವ ಮತ್ತು ಅಟ್ಟಾಡಿಸಿಕೊಂಡು ಬಂದಿರುವ ಘಟನೆಗಳು ನಡೆದಿರುತ್ತದೆ. ಇನ್ನೂ ನಗರದ ಇಎಸ್ಐ ಆಸ್ಪತ್ರೆಯ ಆವರಣದ ಸುತ್ತಮುತ್ತ ಹಾಗೂ ಬರ್ಚಿ ರಸ್ತೆಯಲ್ಲಿ ಟ್ರ್ಯಾಕ್ಟರ್ನವರು ಹೋಗುವಾಗ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಅರಣ್ಯ ಇಲಾಖೆಯವರು ಈ ಕರಿಕೋತಿಯನ್ನು ಕೂಡಲೇ ಹಿಡಿದು ಕಾಡಿಗೆ ಬಿಡಬೇಕಾಗಿದೆ. ಇಲ್ಲದೆ ಹೋದರೆ ಮತ್ತೆ ಮತ್ತೆ ಅಪಾಯ ಸಂಭವಿಸುವ ಸಾಧ್ಯತೆ ಇದೆ. ನಿಮ್ಮ ಹೆಸರೇನು?
ಮಹಾಂತೇಶ್ ಸಿದ್ದಪ್ಪ ಕಾಂಬ್ಳೆ.
ಎಲ್ಲಿ ಮನೆ?
ನಮ್ಮ konapa ಸರ.
konapa. ಏನಾಯಿತು?
ಏನಿಲ್ಲ, ನಾವು ವರ್ಕ್ ಅದು ವೇಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಗೆ ನಾವು ವರ್ಕ್ ಮಾಡಕ್ಕೆ ಹೋಗ್ತಿದ್ವಿ ವೇಸ್ಟ್ಲಮ್ ತುಂಬಲಿಕ್ಕೆ.
ಹಾಂ ಹಾಂ
ನಾನು ನಮ್ಮ ಅಳಿಯ ಇಬ್ಬರು. ನಮ್ಮ ಅಳಿಯ ಡ್ರೈವಿಂಗ್ ಮಾಡ್ತಾಯಿದ್ದ, ನಾನು ಹಿಂದ್ಗಡೆ ಕೂತ್ಕೊಂಡಿದ್ದೆ ಟ್ಯಾಕ್ಟ್ರದಲ್ಲಿ.
ಹಾಂ ಯಾವುದ್ರಲ್ಲಿ ಹೋಗ್ತಾ ಇದ್ರಿ? ಟ್ರ್ಯಾಕ್ಟರಲ್ಲಿ. ನೀವು ಡ್ರೈವಿಂಗ್ ಮಾಡ್ತಾ ಇದ್ರಿ?
ಹೋಗ್ಬೇಕಾ ಅವ್ರು ಡ್ರೈವಿಂಗ್, ನಮ್ಮ ಅಳಿಯ ಡ್ರೈವಿಂಗ್ ಮಾಡ್ತಾಯಿದ್ರು.
ಹಾಂ
ನಾನು ಹಿಂದ್ಗಡೆ ಕೂತ್ ಕೂತ್ಕೊಂಡಿದ್ದೆ ಸೈಡ್ ಬೋನಟ್ ಮೇಲೆ.
ಹಾಂ
ಅದು ಯಾವಾಗ ಬಂದು ಹಿಂಗೆ ಇದನ್ನು ಮಾಡಿ ಕಚ್ಚಿದ್ದಕ್ಕೆ ಹಿಂಗೆ ಪಟ್ನೆ ಹೋಗಿ ಹೋಗಿ ಹೋಗ್ತಿರ್ಬೇಕಾದ್ರೆ ಬಂತು ಬಂತು ಪಟ್ನೆ ಕಚ್ಚಿ ಸೀದಾ ಕೈಲೇ ಹಿಂಗೆ ಹೊಡೆದೆ ಸರ.
ಹೋಗ್ತಾ ಇರುವಾಗಲೇ ಬಂತಾ ಅಥವಾ ನಿಂತಿತ್ತಾ? ಹಾಂ,
ಹೊಡೆದ ತಕ್ಷಣ ಅದು ಜಿಗಿದು ಹೋಗ್ಬಿಡ್ತು. ಇದನ್ನಾಗಿದೆ.
ಎಲ್ಲಿ ಆಯ್ತಿದು?
ಇದು ಪೋಸ್ಟ್ ಆಫೀಸ್ ಹತ್ರ.
ಹಲೋ
ಇವರೇ
ಸರ್, ಏನಿಲ್ಲ, ನಾವು ಟ್ರ್ಯಾಕ್ಟರ್ ಒಳಗೆ ಬರ್ತಾಯಿದ್ದೀವಿ ಸರ. ಡ್ರೈವಿಂಗ್ ನಾ ಮಾಡ್ತಾಯಿದ್ದೆ, ಬಾಜು ಕುತ್ಕೊಂಡಿದ್ದ. ಪೋಸ್ಟ್ ಆಫೀಸ್ ಮೇಲ್ಗಡೆ ಬರ್ಬೇಕಾದ್ರೆ ಇವ್ರ ಮೇಲೆ ಅಟ್ಯಾಕ್ ಮಾಡಿಬಿಡ್ತಿದೆ ಅದು. ಆಲ್ಮೋಸ್ಟ್ ಟ್ರ್ಯಾಕ್ಟರ್ದವರಿಗೆ ಮಾಡ್ತಾ ಇದೆ ಅದು ಅಟ್ಯಾಕ್.
ಈಗಾಗಲೇ ಎರಡು ಮೂರು ಟ್ರ್ಯಾಕ್ಟರ್ ಡ್ರೈವರ್ಗೆ.
ನಮ್ದು ಫ್ಯಾಕ್ಟ್ರಿಯಲ್ಲಿ ಒಬ್ಬ ಕೃಷ್ಣ ಅನ್ನೋ ಯುವಕನ ಮೇಲೂ ಮಾಡಿದ್ದಾರೆ.
ಹಾಂ ಹಾಂ
ಆಗಿದೆ ಒಂದು ಒಂದು ಸಲ ಆಗಿದೆ ನಾರ್ಮಲ್.
ತಮ್ಮ ಹೆಸರು?
ಗಣೇಶ್ ಮಾಳ್ಗೆ. ನಾವು ಕೊಣಪದವರೇ, ಹೊಸ konapa.
ಮನೆ?